ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕದ ಇತಿಹಾಸದಲ್ಲಿ ಮಹಾನ್ ಸಂತ ಮತ್ತು ದಾರ್ಶನಿಕ ಕವಿ ಅಂತಂದ್ರೂ ಸಹ ಪರವಾಗಿಲ್ಲ, ಯಾವುದೇ ಹೇಳಿದ್ರೂ ಸಹಿತ ಸಲ್ಲುವಂಥ ಒಬ್ಬ ಮಹಾನ್ ಪುರುಷ, ದೇವತಾ ಪುರುಷನಂತ ಹೇಳ್ಬೋದು. ಅಂತ ಪುರುಷನಾದಂಥ ಕನಕದಾಸರ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಬೇಕನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ನಾನು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೇನೆ. ಈ ಬಾಡ ಗ್ರಾಮ ಸರ ಜನ್ಮದಿನ ಇರುವುದಂದ್ರೆ ಆ ಸಂತರ ಒಂದು ಜನ್ಮ ಸ್ಥಾನವಾದಂಥ ಬಾಡ ಗ್ರಾಮಕ್ಕೆ ಬಂದು ಅಲ್ಲಿ ಇರುವಂಥ ವಿಶೇಷತೆಗಳನ್ನು ಮತ್ತು ಕನಕದಾಸರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮ್ಗೆ ವಿವರ ನೀಡಬೇಕಂತ ಉದ್ದೇಶ ಅಂದ್ರೆ ಇಲ್ಲಿ ಬಂದಿದ್ದೇನೆ. ಅಲ್ಲಿ ಈ ಕನಕದಾಸರ ಜನ್ಮಿಸಿದಂಥ ಸ್ಥಳಕ್ಕೆ ಒಂದು ಕೋಟೆ ಥರ ಒಂದು ಅಭಿವೃದ್ಧಿಯನ್ನು ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ. ಆ ಅಭಿವೃದ್ಧಿ ಕಾರ್ಯ ಹೇಗಿದೆ ಮತ್ತು ಅಲ್ಲಿ ಏನೇನು ವಸ್ತುಗಳಿದಾವು, ಕನಕದಾಸರ ದಾರ್ಶನಿಕವಾಗಿರುವಂಥ ಕಥೆಗಳಿರ್ಬೋದು, ಹಾಡುಗಳು ಇರ್ಬೋದು ಮತ್ತು ಅವರ ಭಕ್ತಿ ಪಂಥ ಇರ್ಬೋದು, ಎಲ್ಲವನ್ನ ವಿವರವಾಗಿ ತಮಗೆ ನೀಡಬೇಕನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದೇನೆ. ಕನಕದಾಸರ ಜನ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇದು ದ್ವಾರ ಬಾಗಿಲು ಇದೆ ನೋಡ್ರಿ ಇಲ್ಲಿ ಮುಂದೆ. ಇಲ್ಲಿಂದ 1 ಕಿಲೋಮೀಟರ್ ಹೋದ್ಮೇಲೆ ಅಲ್ಲಿ ಐತೆ ನೋಡ್ರಪ್ಪ, ಹೋಗೈತೆ ಒಳಗೆ. ಕನಕದಾಸರ ಜನ್ಮಸ್ಥಳಕ್ಕೆ ಹೋಗುವಂಥ ರಸ್ತೆಯಲ್ಲಿ ಒಂದು ಸರ್ಕಲ್ನಲ್ಲಿ ಇದೊಂದು ಮೂರ್ತಿ ಕುಣಿಸಿದ್ದಾರೆ. ಈಗ ಸರ್ಕಲ್ ಅಂದ್ರೆ ಹೋಗಬೇಕು. ಸ್ನೇಹಿತರೆ, ಈಗ ಕನಕದಾಸರ ಜನ್ಮಸ್ಥಳವಾದಂಥ ಬಾಡಾ ಗ್ರಾಮದಲ್ಲಿ ಅವರ ಕೋಟೆಗೆ ಹೋಗ್ತಾ ಇದ್ದೀನಿ. ಸರ್ಕಾರ ವತಿಯಿಂದ ಮಾಡಿದಂಥ ಈ ಕೋಟೆಯಲ್ಲಿ ಏನೇನಿದೆ ನೋಡೋಣ. ನನ್ನ ಜೊತೆಗೆ ನಮ್ಮ ಹಾವೇರಿ ಅಂದ್ರೆ ನಮ್ಮ ಇವ್ ಬಂದಾನ್ರಿ, ಭುಜಬಲಿ ಕಳಸೂರ, ನಮ್ಮ ಭರಮಣ್ಣವ್ರ ಹಳೆಯ. ಅವನು ಬೈಕ್ ತೊಗೊಂಡೆ ನನಗೆ ಇಲ್ಲಿ ಕರ್ಕೊಂಬಂದಾನ. ನಾನು ಗೋಕಾತ್ರ ಒಬ್ಬನೇ ಬಂದೆ. ಅವನು ಇಲ್ಲಿಗೆ ನನಗೆಲ್ಲ ಕರ್ಕೊಂಡು ಅಡ್ಡಾಡ್ತಾ ಇದ್ದಾನೆ. ಇವತ್ತು ಹೋದ ನಮ್ಮ ಗೈಡ್ ಅವ ನೋಡ್ರಪ್ಪ ಇವತ್ತು ನಮ್ಮ. ಇಲ್ಲಿ ಒಂದು ಸ್ವಲ್ಪ ಗಾರ್ಡನು ಮಾಡಿದ್ದಾರೆ, ಫಸ್ಟ್ ಕ್ಲಾಸ್ ಹಂಗ್ರೆ. ನಾಳೆ ಕನಕ ಜಯಂತಿ ಇರೋದಂದ್ರೆ ಸ್ವಲ್ಪ ಸ್ವಚ್ಛ ಕಾರ್ಯ ಮಾಡ್ತಾ ಇದ್ದಾರೆ ಇಲ್ಲಿ ಸುತ್ತಮುತ್ತಲೆಲ್ಲ. ಕನಕದಾಸರು ಕನಕನಾಯಕನಾಗಿರುವಂಥ ದೃಶ್ಯದ ಒಂದು ಫೋಟೋ. ಅಂದರೆ ವಿಶೇಷವಾಗಿ ಕನಕದಾಸರು ನಾವು ತಾಳ ತಂಬೂರಿ ಫೋಟೋ ನೋಡಿದರೆ ಇಲ್ಲಿ ಮಾತ್ರ ಕುದುರೆ ಮೇಲೆ ವೀರ ಯೋಧನಾಗಿದ್ದಾರೆ. ಕನಕದಾಸರು ವೀರೋಧನಾಗಿದ್ರಂದ್ರೆ ಈ ಬಾಡಾ ಗ್ರಾಮದ ದಂಡನಾಯಕರಾಗಿದ್ದರು ಅವ್ರ ತಂದೆ ಬೀರಪ್ಪ ಅವರು. ವಿಜಯನಗರ ಸಾಮ್ರಾಜ್ಯದ ದೊರೆಗಳಿಗೆ ಸೈನ್ಯ ಒದಗಿಸುವಂಥ ಕೆಲಸವನ್ನು ಬೀರಪ್ಪರು ಮತ್ತು ಕನಕದಾಸರು ಮಾಡ್ತಿದ್ರು. ಇದು ಕೋಟೆ.
ಒಳಗೆ ಹೋಗ್ತಾ ಇದ್ದೀವಿ ಕನಕನಾಯಕರ ಜನ್ಮಸ್ಥಳದ ಒಂದು ಕೋಟೆಗೆ. ಈಗ ಕನಕನಾಯಕರ ಅಂತ ಹೇಳೋಣ, ಮುಂದೆ ಕನಕದಾಸರು ಹೇಗಾದ್ರು ಅನ್ನೋದ್ರ ಒಂದು ಕತೆ ವಿವರವಾಗಿ ನೋಡೋಣ. ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ, ಕಾಗಿನೆಲೆ, ಹಾವೇರಿ ಜಿಲ್ಲೆ, ವಿವಿಧ ಕಾಮಗಾರಿಗಳ ಉದ್ಘಾಟನೆ. ಜಗದೀಶ್ ಶೆಟ್ಟರ್ ಅವರು. ಕನಕದಾಸರ ವಿವಿಧ ಹಾಡುಗಳನ್ನು ಇಲ್ಲಿ ಕೆತ್ತಿದ್ದಾರೆ. ಜಪವ ಮಾಡಿದರೇನು, ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಕುಲುಷವಿದ್ದರೇನು. ಇದು ಅತ್ಯುತ್ತಮವಾದಂಥ ಹಾಡು. ಕುಲ ಕುಲ ಎನ್ನುತ್ತೀರು, ಕುಲದ ಯಾವುದು ಸತ್ಯವು ಸುಖವುಳ್ಳವು ಜನರಿಗೆ. ನಾನಾ ಕವಿಗಳ ಕನಕದಾಸರ ಕವನವನ್ನು ಇಲ್ಲಿ ರಚಿಸಿದ್ದಾರೆ. ಇಲ್ಲಿ ನಳದಮಯಂತಿಯರ ಒಂದು ಪ್ರೇಮ ಕಥನದ ಒಂದು ದೃಶ್ಯವನ್ನು ಹಾಕಿದ್ದಾರೆ. ನಳದಮಯಂತಿಯರ ಬಗ್ಗೆ ಇಲ್ಲೊಂದು ಇನ್ನೊಂದು ವಿಶೇಷವಾಗಿ, ನಳದಮಯಂತಿಯರ ಅರಣ್ಯದಲ್ಲಿ ವಾಸಿಸಿದಾಗ ಜಗನ್ಮೋಹನ ಪಕ್ಷಿಗಳು ಮನಸ್ಸೋತು ಹಿಡಿಯಲು ಶಲ್ಯವನ್ನು ಬೀಸಿದಾಗ ಅದನ್ನು ತೆಗೆದುಕೊಂಡು ಹೋಗುತ್ತಿದ್ದ ದಮಯಂತಿ ತವರು ಮನೆಗೆ ಹಿಂದಿರುಗಿ ಆಶಿಸಿ ನಡುರಾತ್ರಿ ಕಾಡಿನಲ್ಲಿ ಒಬ್ಬಳನ್ನು ಬಿಟ್ಟು ಹೊರಟ ನಳ. ದಮಯಂತಿ ಪುನಃ ಸ್ವಯಂವರ ಏರ್ಪಡಿಸಿದಾಗ ಋತುಪರ್ಣ ರಾಜನ ಸ್ವಯಂವರದಲ್ಲಿ ಪಾಲ್ಗೊಳ್ಳಲು ಬಂದಾಗ ಹಲವು ಪರೀಕ್ಷೆಗಳಲ್ಲಿ ಬಾಹುಕನ ಹೆಸರಲ್ಲಿರುವ ನಳನೆಂದು ತಿಳಿದು ತಿಳಿದು ಪುನಃ ನಳ ದಮಯಂತಿ ಒಂದಾಗಿದ ರಾಜವಾಗಿ ಬೀರುತ್ತಾರೆ. ಇದು ರಾಮಾಯಣದ ಅನ್ಸತ್ತೆ ಬಹುಶಃ. ರಾಮ ಲಕ್ಷ್ಮಣರು, ಸೀತೆ, ಹನುಮಂತ, ಸಾರಿ, ವಿವಿಧ ರಾಜರು ಮತ್ತು ಗುಹಾ ಇವ್ರ ಬಗ್ಗೆ ಒಂದು ವಿಡಿಯೋ ಇದೆ, ದೃಶ್ಯನ ಹಾಕಿದ್ದಾರೆ. ಹಾಗೆ ಕನಕದಾಸರ ವಿಶೇಷ ಹಾಡುಗಳನ್ನು ಎಲ್ಲ ಕಡೆ ಒಂದೊಂದು ಹಾಕಿ ಬಿಟ್ಟಿದ್ದಾರೆ ಇಲ್ಲಿ ಕನಕದಾಸ ರಚಿಸಿದಂಥ ಗೀತೆಗಳನ್ನು. ಕನಕದಾಸರ ವಿಜಯನಗರದಲ್ಲಿ ಇರುವಂಥ ಕಾರ್ಯದೃಶ್ಯ.
ಕನ ಹೇಳಲು ಬಂದೆ ನಾರಾಯಣ ಎಲ್ಲ ಇಲ್ಲದೆಂದು, ಮಿಕ್ಕ ಬನಗವೈವ ಗುಡವೇ ಬೇಡ ನರಕ ತಪ್ಪದು. ಸುತ್ತನ್ನ ಮಾತು ಕೇಳಿ ಗುತ್ತಿ ಎಲ್ಲಮ್ಮ ಗೋಲಿ, ಬತ್ತಲೆ ದೇವರು ಬರುವುದು ನೋಡಿರು, ಮತ್ತೆ ಬೇವಿ ನುಡಿಗೆ ಆ ಹಿಡಿದುಂಟು ಮುಕ್ತಿ ಕಾಣೆಂಬ ಮೌಢಿ ಬಿಡರು. ಬಾಲಕನಿರುವ ಕನಕದಾಸರು ಕಾವ್ಯ ಮತ್ತು ಕೀರ್ತನೆ ರಚಿಸುತ್ತಿರುವ ಕನಕದಾಸರ ಒಂದು ದೃಶ್ಯ. ಕಾವ್ಯ ಮತ್ತು ಕೀರ್ತನೆ ರಚಿಸುತ್ತಿರುವ ಕನಕದಾಸ, ಬಾಲಕಲ ಕನಕದಾಸರು. ಜನರಿಗೆ ಭಕ್ತಿ ಪಂಥವನ್ನು ಹೇಳಿಕೊಡುತ್ತಿರುವಂಥ ಕನಕದಾಸರು. ಈಗ ಕನಕದಾಸರ ಜೀವನ ಚರಿತ್ರೆ ಅಂದರೆ ವಿವಿಧ ದೃಶ್ಯಾವಳಿಗಳನ್ನು ಇಲ್ಲೊಂದು ಕಡೆ ಮಾಡಿದ್ದಾರೆ, ಮ್ಯೂಸಿಯಂನಲ್ಲಿ ಹಾಕಿದ್ದಾರೆ. ಅವರ ದೃಶ್ಯಗಳನ್ನು ತೋರಿಸುತ್ತಾ ಅವರ ಜೀವನ ಚರಿತ್ರೆಯನ್ನು ವಿವರವಾಗಿ ಕೊಡ್ತಾ ಇರ್ತೀನಿ ಇನ್ಮೇಲೆ. ಅದಕ್ಕಾಗಿ ಅವರ ಜೀವನ ಚರಿತ್ರೆನ ವೀಕ್ಷಿಸಿ ಇನ್ನು ಮುಂದೆ. ಬಾಡಾ ಗ್ರಾಮದ ದಯಾನಾಯಕನಾದಂಥ ಬೀರಪ್ಪ ಹಾಗೂ ಆತನ ಮಡದಿ ಬಚ್ಚಮ್ಮ, ಅಂದರೆ ಸಂತ ಕನಕದಾಸರ ತಂದೆ ತಾಯಿಯವರು ಸಂತಾನ ಭಾಗ್ಯಕ್ಕಾಗಿ ತಿರುಪತಿ ಯಾತ್ರೆಯನ್ನು ಕೈಗೊಂಡಿರುವಂಥ ದೃಶ್ಯ. ತಿರುಪತಿ ತಿಮ್ಮಪ್ಪನ ಪ್ರಸಾದದಿಂದ ಜನಿಸಿದ ಮಗುವಿಗೆ ತಿಮ್ಮಪ್ಪ ನಾಯಕನೆಂದು ಬೀರಪ್ಪ ಮತ್ತು ಬಚ್ಚಮ್ಮ ದೇವಿಯವರು ಮಗುವಿಗೆ ನಾಮಕರಣ ಮಾಡ್ತಾರೆ. ಮಗುವಿನ ನಾಮಕರಣ ಸಂದರ್ಭದಲ್ಲಿರುವಂಥ ಸಂಭ್ರಮದ ಒಂದು ಸನ್ನಿವೇಶ. ತಿಮ್ಮಪ್ಪ ನಾಯಕ ಬಾಲಕರಂತೆ, ಎಲ್ಲ ಬಾಲಕರಂತೆ ಇವನು ಆಟವಾಡ್ತಾ ಬೆಳೆದಾದರೂ ಸಹಿತ, ಆಟ ಆಡುವಾಗ ಏಕಚಿತ್ತದಿಂದ ಆಟ ಆಡುವಾಗ ಎದುರಿಗೆ ಹಾವು ಬಂದರೂ ಸಹಿತ ನೋಡದೇ ಇದ್ರೂ ಸಹಿತ ಅಷ್ಟು ಮಗ್ನವಾಗಿ ಆಟದಲ್ಲಿರುವುದು, ಪಾಠದಲ್ಲಿರುವುದು ಎಲ್ಲದರಲ್ಲಿ ಜ್ಞಾನಮಗ್ನ ಆಗ್ತಿದ್ರು. ಅದರ ಒಂದು ದೃಶ್ಯ. ಮನೆಯಲ್ಲಿ ಪಾಠ ಕೇಳುತ್ತಿರುವಂಥ ತಿಮ್ಮಪ್ಪ ನಾಯಕನ ಒಂದು ದೃಶ್ಯ. ವಿಶೇಷವಾಗಿ ಜ್ಞಾನಕ್ಕೆ ಒಬ್ಬನೇ ಎಲ್ಲ ಕಡೆ ಹೋಗ್ತಾ ಇರುವಂಥ ತಿಮ್ಮಪ್ಪ ನಾಯಕ. ಕುದುರೆ ಸವಾರಿನ ಕಲಿಯುತ್ತಿರುವ ತಿಮ್ಮಪ್ಪ ನಾಯಕ ಅಂದರೆ ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ ನಾಯಕ, ನೆನಪಿರಲಿ ಎಲ್ಲರಿಗೂ. ವಿಜಯನಗರ ಸಾಮ್ರಾಜ್ಯದ ದೊರೆಗಳಿಗೆ ಸೈನ್ಯ ಒದಗಿಸುವಂಥ ದಂಡನಾಯಕನಾಗಿ ಜವಾಬ್ದಾರಿಯನ್ನು ವಹಿಸಿಕೊಳ್ತಿರುವಂಥ ತಿಮ್ಮಪ್ಪ ನಾಯಕನ ಒಂದು ದೃಶ್ಯ. ಮಲ್ಲ ಯುದ್ಧವನ್ನು ಅಭ್ಯಾಸ ಮಾಡುತ್ತಿರುವ ಕನಕನಾಯಕರು, ತನಗೆ ದೊರಕಿರುವ ನಿಧಿಯನ್ನು ಸಮಾಜಕ್ಕೆ ಹಂಚುತ್ತಿರುವ ಕನಕನಾಯಕನ ದೃಶ್ಯ. ಕನಕನಾಯಕರು ಗ್ರಾಮದ ಜನರಿಗೆ ಮತ್ತು ಸಾಮಾನ್ಯ ಜನರಿಗೆ ತೊಂದರೆಗಳನ್ನು ಏನೇನದಾವನು ಅವರ ಕುಂದುಕೊರತೆಗಳನ್ನು ವಿಚಾರಿಸುತ್ತಿರುವಂಥ ದೃಶ್ಯ.
ಊರಿನಲ್ಲಿ ವಿವಿಧ ಕಾಮಗಾರಿಗಳನ್ನು ಮಾಡಬೇಕಾದ್ರೆ ನೆಲವನ್ನು ಅಗೆದಾಗ ನಿಧಿ ಸಿಕ್ಕಿತು. ಆ ನಿಧಿಯನ್ನು ಸ್ವಂತಕ್ಕೆ ಬಳಸಿಕೊಳ್ಳದೆ ಇದು ಸಮಾಜಕ್ಕೆ ಅರ್ಪಣೆಯಾಗಿರಲಿ ಅಂತ ಹೇಳಿ ಬಂದಂಥ ನಿಧಿಯನ್ನು, ಕನಕವನ್ನು, ಅಂದರೆ ಕನ್ನಡದಲ್ಲಿ ಕನಕ ಅಂತ ಹೇಳ್ತಾರೆ, ಅದನ್ನು ಜನರಿಗೆಲ್ಲ ದಾನ ಮಾಡಿದ್ದಕ್ಕಾಗಿ ಅವತ್ತಿನಿಂದ ತಿಮ್ಮಪ್ಪ ನಾಯಕನು ವಿವಿಧ ದೇವಸ್ಥಾನಗಳನ್ನು ಕಟ್ಟಡಕ್ಕಾಗಿ ಶ್ರಮ ಪಡುತ್ತಿರುವಂಥ ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕನಿಗೂ ಗೃಹಸ್ಥಾಶ್ರಮ ಸ್ವೀಕಾರ ಆಗುತ್ತೆ. ಅಂದರೆ ಮದುವೆಯ ಸಂದರ್ಭದಲ್ಲಿರುವಂಥ ಭಾವಚಿತ್ರ. ಆದರೆ ಕೆಲವು ದಿನಗಳ ನಂತರ ಶ್ರೀಹರಿ ಅಂದರೆ ಕೃಷ್ಣ ಪರಮಾತ್ಮ ಕನಕನಾಯಕನಿಗೆ ನೀ ನನ್ನ ದಾಸನಾಗು ದಾಸನಾಗು ಅಂತ ಹೇಳ್ತಾಯಿದ್ರು. ಆದರೆ ಅವರು ಸಂಸಾರಿಕ ಜೀವನಕ್ಕೆ ಕಾಲಿಟ್ಟರೂ ಸಹಿತ ಮುಂದೆ ವಿಜಯನಗರ ಸಾಮ್ರಾಜ್ಯದಕ್ಕೆ ಅಧಿಪತಿಯ ದಂಡನಾಯಕ ಇದ್ದಂಥ ಕನಕನಾಯಕರು ಒಂದು ಯುದ್ಧದಲ್ಲಿ ಸಾಕಷ್ಟು ಪೆಟ್ಟುಗಳು ತಿಂದಾಗ ಅವರಿಗೆ ನೋವಿನಿಂದ ನರಳ್ತಿರ್ತಾರೆ. ಆದರೆ ಅದೇ ಸಮಯದಲ್ಲಿ ಶ್ರೀಹರಿಯ ದರ್ಶನವಾಗಿ ನೀನು ನನ್ನ ದಾಸನಾಗು ಅಂತ ಹೇಳ್ತಾರೆ. ಅವತ್ತಿನಿಂದ ಕನಕನಾಯಕರು ಕನಕದಾಸರಾಗಿ, ಶ್ರೀಕೃಷ್ಣನ ದಾಸರಾಗಿ, ಹರಿಯ ದಾಸನಾಗಿ ಅವತ್ತಿನಿಂದ ಪೂರ್ತಿ ಜೀವನ ಪರ್ಯಂತ ಕನಕರ ನಾಯಕರಿದ್ದವರು ಕನಕದಾಸರಾಗ್ತಾರೆ. ಕನಕದಾಸರು ರಂಗನಾಥ ಆದಿಕೇಶವನನ್ನು ಕಾಗಿನೆಲೆಗೆ ಒಯ್ಯುತ್ತಿರುವ ಸಂದರ್ಭ, ಅಂದರೆ ಒಂದು ಕಡೆಯಿಂದ ಬೇರೆ ಕಡೆಯಿಂದ ಕಾಗಿನೆಲೆಗೆ ಹೋದು ಶ್ರೀಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಿರುವಂಥ ಕನಕದಾಸರು. ಒಂದು ಕೆರೆಯನ್ನು ಕಟ್ಟಬೇಕಾದ್ರೆ ಒಂದು ದೊಡ್ಡ ಬಂಡೆಗಲ್ಲು ಅಡ್ಡ ಬರುತ್ತೆ. ಆ ಬಂಡೆಗಲ್ಲನ್ನು ಯಾರಿಗೂ ಸರ್ಸಕ್ಕಾಗದೇ ಇರುವ ಇದ್ದಾಗ ವ್ಯಾಸತೀರ್ಥರ ಕಲಿಸಿಕೊಟ್ಟಂಥ ಮಂತ್ರವನ್ನು ಜಪಿಸಿದಾಗ, ಕನಕದಾಸರು ಜಪಿಸಿದಾಗ ಯಮನ ವಾಹನವಾದಂಥ ಕೋಣವೇ ಬಂದು ಆ ಬಂಡೆಗಲ್ಲನ್ನು ಗುದ್ದಿ ಪುಡಿ ಪುಡಿ ಮಾಡಿರುವಂಥ ದೃಶ್ಯ ಇದು ಕನಕದಾಸರ ಜೀವನದಲ್ಲಿ ಅತ್ಯುತ್ತಮವಾದಂಥ ದೃಶ್ಯನೂ ಅಂತ ಹೇಳ್ಬೋದು. ಇದು ವ್ಯಾಸತೀರ್ಥಗಳ ಗುರುಗಳನ್ನಾಗಿ ಸ್ವೀಕರಿಸುತ್ತಿರುವಂಥ ಕನಕದಾಸರು. ಹಿಂದುಳಿದ ಸಮಾಜದವನು ಅನ್ನೋ ಕಾರಣಕ್ಕಾಗಿ ಕನಕದಾಸರನ್ನು ಉಡುಪಿಯ ಶ್ರೀಕೃಷ್ಣ ಮಂದಿರದೊಳಗೆ ಬಿಡಲು ಅಡ್ಡಿಪಡಿಸಿದಾಗ ಒಂದು ದೃಶ್ಯ. ಸ್ನೇಹಿತರೆ, ಈಗ ನಾನು ತೋರಿಸುತ್ತಿರುವಂಥ ದೃಶ್ಯ ತುಂಬ ಅತ್ಯುತ್ತಮವಾದಂಥ ದೃಶ್ಯ. ಇದು ನೋಡೋಕ್ಕೆ ಸಾಮಾನ್ಯವಾಗಿದ್ದರೂ ಸಹಿತ ಬಹಳ ವಿಶೇಷವಾದಂಥ ಕತೆ. ಆ ಕಥೆನ ನಿಮಗೆಲ್ಲರಿಗೂ ಹೇಳಬೇಕನ್ನೋ ಉದ್ದೇಶದಿಂದ ಹೇಳ್ತಾ ಇರೋದು ನಾನು. ಒಂದು ಸರಿ ವ್ಯಾಸರಾಯರು ಅಂದರೆ ವ್ಯಾಸತೀರ್ಥರು ಗುರುಗಳು ಎಲ್ಲ ಶಿಷ್ಯಂದ್ರನ್ನ ಕರೀತಾರೆ. ಇವತ್ತಿನ ದಿವಸ ನಿಮಗೆಲ್ಲರಿಗೂ ಒಂದೊಂದು ಹಣ್ಣನ್ನು ಕೊಡ್ತೀನಿ. ಆ ಹಣ್ಣನ್ನು ನೀವು ಬಾಳೆಹಣ್ಣನ್ನು ಯಾರೂ ಕಾಣದೇ ಇರೋ, ಯಾರೂ ನೋಡದೇ ಇರುವಂಥ ಜಾಗದಲ್ಲಿ ಹೋಗಿ ಆ ಹಣ್ಣನ್ನು ತಿಂದು ಬರಬೇಕು ಅಂತ ಹೇಳ್ತಾರೆ.
ಆದರೆ ಎಲ್ಲ ಶಿಷ್ಯಂದರು ತಮಗೆ ಬೇಕಾದಂಥ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಒಂದೊಂದು ಜಾಗದಾಗ ಹೋಗ್ತಾರೆ, ಎಲ್ಲರೂ ತಿಂದು ಬರ್ತಾರೆ. ಆದರೆ ಎಲ್ಲರೂ ಬಂದಾಗ ಕನಕದಾಸರು ಮಾತ್ರ ಹಣ್ಣನ್ನು, ಬಾಳೆಹಣ್ಣನ್ನು ತಿನ್ನದೆ ವಾಪಸ್ ತಂದು ಕೊಡ್ತಾರೆ. ವ್ಯಾಸ ತೀರ್ಥರು ಅಂದರೆ ಗುರುಗಳು ಕೇಳ್ತಾರೆ, ಯಾಕಪ್ಪ ಕನಕ ನೀನು ಹಣ್ಣು ತಿನ್ನಲಿಲ್ಲ ಅಂತ ಕೇಳ್ತಾರೆ. ಇಲ್ಲ ಗುರುಗಳೇ, ನಂಗೆ ತಿನ್ನೋಕ್ಕಾಗಲಿಲ್ಲ ಅಂತ ಕೇಳ್ತಾರೆ. ಆದರೆ ಉಳಿದ ಶಿಷ್ಯಂದ್ರು ಕೇಳ್ತಾರೆ, ನೀವು ಎಲ್ಲಿ ತಿಂದಿಪ್ಪ ಕೇಳ್ತಾನೆ. ಇಲ್ಲರಿ, ನಾನೊಬ್ಬ ಗಿಡದ ಹಿಂದೆ ತಿನ್ರಿ, ನಾ ಬಾಗಲ್ದಾಗ ಕೂತ್ತೀನಿ ರೀ, ಒಬ್ಬ ಹಂಡೆದಾಗ ಕೂತ್ತೀನಿ ರೀ, ನಾವು ಹೊಳ್ಯಾಗ ಕೂತ್ತೀನಿ ರೀ, ನೀರಾಗ ಎಲ್ಲ ಕಡೆ ಒಂದೊಂದು ದೃಶ್ಯ ಜಾಗಗಳನ್ನ ಕೂತ ಆ ಬಾಳೆಹಣ್ಣು ತಿಂದ್ವಿ ಅಂತ ಹೇಳ್ತಾರೆ. ಆದರೆ ಕನಕದಾಸರಿಗೆ ಮಾತ್ರ ನೀ ಯಾಕೆ ತಿನ್ನಲಿಲ್ಲಪ್ಪ, ಮತ್ತು ಇವರೆಲ್ಲರೂ ಒಂದೊಂದು ಜಾಗದಾಗ ಹೋಗಿ ತಿಂದ್ರು ಅಂದ್ರೆ ನೀ ಯಾಕೆ ತಿನ್ನಲಿಲ್ಲ ಅಂತ ಕೇಳ್ತಾರೆ. ಆದರೆ ಅವ್ರು ಹೇಳ್ತಾರೆ, ನನಗೇನೋ ಎಲ್ಲ ಕಡೆ ಯಾರು ಇಲ್ಲದ ಜಾಗದಾಗ ಹೋಗಿ ಹಣ್ಣು ತಿನ್ನಬೇಕನ್ನೋ ಆಸೆ ಇತ್ತು, ಆದರೆ ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಶ್ರೀಹರಿ ನನ್ನನ್ನೇ ನೋಡ್ತಾ ಇದ್ದ, ಅದಕ್ಕಾಗಿ ಶ್ರೀಹರಿ ನೋಡದೇ ಇರುವಂಥ ಯಾವುದೂ ಸ್ಥಳ ಇಲ್ಲ, ಅದಕ್ಕಾಗಿ ನನಗೆ ಈ ಹಣ್ಣನ್ನು ತಿನ್ನೋಕ್ಕಾಗಲ್ಲ, ಅದಕ್ಕಾಗಿ ತಮ್ಮ ಪಾದಕ್ಕೆ ಮತ್ತೆ ಈ ಹಣ್ಣನ್ನು ಒಪ್ಪಿಸ್ತಾ ಇದ್ದೀನಿ ಅಂತ ಹೇಳಿ ಕನಕದಾಸರು ಆ ಹಣ್ಣನ್ನು ವಾಪಸ್ ಗುರುಗಳಿಗೆ ಅರ್ಪಿಸುತ್ತಿರುವಂಥ ದೃಶ್ಯ. ಅಂದರೆ ಈ ಜಗತ್ತಿನಲ್ಲಿ ದೇವರ ಮುಂದೆ ಯಾರೂ ಇಲ್ಲ, ದೇವರು ನೋಡದೇ ಇರುವಂಥ ಸ್ಥಳ ಇಲ್ಲ ಅನ್ನೋದಕ್ಕೆ ಈ ಕಥೆಯನ್ನು ಚೆನ್ನಾಗಿದೆ ಅಂತ ಹೇಳ್ತೀನಿ. ಈ ದೃಶ್ಯ ಸಹಿತ ವಿಶೇಷವಾದದ್ದು ಏನಂದರೆ, ಇದು ನಮ್ಮ ಹಿಂದೂ ಸಾಮ್ರಾಜ್ಯ ಅಂದರೆ ವಿಜಯನಗರ ಸಾಮ್ರಾಜ್ಯ ಏನು ಹೇಳ್ತೀವಿ ಹಂಪಿ, ವಿಜಯನಗರ ಕಾಲದಲ್ಲಿ ವ್ಯಾಸತೀರ್ಥರು ಮತ್ತು ಪುರಂದರದಾಸರು, ಕನಕದಾಸರು, ವಾದಿರಾಜರು ಎಲ್ಲರೂ ಒಟ್ಟಿಗೆ ಹಂಪಿಗೆ ಹೋಗಿ ಅಲ್ಲಿ ಬಂಡೆಗಳ ಮೇಲೆ ಕೂತ್ಕೊಂಡು ಆಧ್ಯಾತ್ಮಕ್ಕೆ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡುತ್ತಿರುವಂಥ ದೃಶ್ಯ. ದರ್ಬಾರ್ ಹಾಲ್. ಕನಕದಾಸರು ಉತ್ತರ ಭಾರತದ ತೀರ್ಥಯಾತ್ರೆಗೆ ಹೋದಾಗ ಜೈಪುರ್ನ ರಾಜನಾದ ರಾಣಾ ಪ್ರತಾಪ ಸಿಂಹರಲ್ಲಿ ಗೌರವ ಆತಿಥ್ಯವನ್ನು ಪಡೆದಿರುವಂಥ ದೃಶ್ಯ. ರಾಣಾ ಪ್ರತಾಪ್ ಸಿಂಹರ ಅದರಿಂದ ರಾಜಾತಿಥ್ಯವನ್ನು ಪಡೆದುಕೊಂಡಿರ್ತಾರೆ. ಇವತ್ತಿನ ಮಂಡ್ಯ ಜಿಲ್ಲೆ ಮೇಲುಕೋಟೆಯಲ್ಲಿ ತೀರ್ಥಯಾತ್ರೆಗೆ ಹೋದಂಥ ಕನಕದಾಸರು ವಯಸ್ಸಾದ ಕಾರಣಕ್ಕಾಗಿ ಸುಸ್ತಾದಾಗ ಅಲ್ಲಿ ಸರ್ಪರೂಪದಲ್ಲಿ ಬಂದು ಚನ್ನಕೇಶವ ಅವರಿಗೆ ದರ್ಶನ ಕೊಟ್ಟಿರುವಂಥ ದೃಶ್ಯ. ಕಾಗಿನೆಲೆ ಆದಿಕೇಶವನಲ್ಲಿ ಜ್ಞಾನ ಮಾಡುತ್ತಿರುವಂಥ ಕನಕದಾಸರು. ಕನಕದಾಸರು ಒಂದು ಸರಿ ಆನೆಗುಂದಿಗೆ ಹೋದಾಗ, ಅರಸರ ಪಾದ ಹೋದಾಗ ಅಲ್ಲಿ ಶಂಖನಾದವನ್ನು ಮಾಡ್ತಾರೆ. ಅವರ ಶಂಖನಾದಕ್ಕೆ ಭೂಮಿಯೇ ಅದರ ಹೋಗುತ್ತೆ. ಅದನ್ನು ನೋಡಿದಂಥ ಅವರ ಅರಸರು ಸಹಿತ ಕನಕದಾಸರಿಗೆ ಪಾದಕ್ಕೆ ನಮಸ್ಕರಿಸುವಂಥ ದೃಶ್ಯ.
ಭಕ್ತಿ ಮತ್ತು ಜ್ಞಾನದ ಬಗ್ಗೆ ಜನತೆಗೆ ಹಿತೋಪದೇಶ ನೀಡುತ್ತಿರುವಂಥ ಕನಕದಾಸರು. ಹಿಂದುಳಿದ ಸಮಾಜದ ನಾಯಕ ಒಬ್ಬ ವ್ಯಕ್ತಿ ತಮ್ಮ ದೇವಸ್ಥಾನಕ್ಕೆ ಪ್ರವೇಶಿಸುವುದನ್ನು ತಡೆದಂಥ ಉಡುಪಿ ಮಠದ ಕೆಲವು ಸಾಂಪ್ರದಾಯಿಕ ಜನರ ತಡೀತಾರೆ. ಆದರೆ ಕನಕದಾಸರು ಕೃಷ್ಣನ ದರ್ಶನ ಮಾಡದೆ ನಾನು ಹೋಗಲಾರೆ ಅಂತ ಹಠ ಹಿಡಿದು ದೇವಸ್ಥಾನದ ಹಿಂದಗಡೆ, ಅಂದರೆ ಪಶ್ಚಿಮ ದಿಕ್ಕಿನ ಕಡೆ ಹೋಗಿ ಅಲ್ಲಿ ಕನಕದಾಸರು ಶ್ರೀಕೃಷ್ಣನ ಭಜನೆ ಮಾಡ್ತಾರೆ. ಆದರೆ ಅಲ್ಲಿ ಕೆಲವು ಪುರೋಹಿತಶಾಹಿಗಳು ಕನಕದಾಸರಿಗೆ ದಂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಇದನ್ನು ಯಾವುದನ್ನು ಲೆಕ್ಕಿಸದೆ ಉಡುಪಿಯಲ್ಲಿ ತಮ್ಮ ಅಮೋಘವಾದ ಭಕ್ತಿ ಮೂಲಕ ಶ್ರೀಕೃಷ್ಣನನ್ನೇ, ಅಂದರೆ ದೇವರನ್ನೇ ತನಗೆ ಬೇಕಾದಾಗೆ ದರ್ಶನ ಕೊಡಲಿ ಅಂತ ಹೇಳಿ ಅವರು ಭಕ್ತಿಯಿಂದ ಬೇಡಿದ್ದಕ್ಕಾಗಿ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರೂ ಧ್ವನಿ ಕೇಳಲಿಲ್ಲವೇ ಅಂತ ಒಂದು ಭಕ್ತಿಯಿಂದ ಹಾಡಿದ್ದಕ್ಕಾಗಿ ಉಡುಪಿಯ ಶ್ರೀಕೃಷ್ಣ ಅರ್ಧವೃತ ಮಾಡಿ, ಅಂದರೆ ತನ್ನ ಮೂಲ ದಿಕ್ಕವಾದಂಥ ಪೂರ್ವ ದಿಕ್ಕವನ್ನು ಬಿಟ್ಟು ಪಶ್ಚಿಮಾಭಿಮುಖವಾಗಿ ಗೋಡೆಯನ್ನೇ ಒಡೆದು ಶ್ರೀ ಕನಕದಾಸರಿಗೆ ದರ್ಶನವಿತ್ತಂಥ ಸ್ಥಳ. ಇವತ್ತು ನಾವು ಉಡುಪಿಯಲ್ಲಿ ಕನಕನ ಕಿಂಡಿಯ ಮೂಲಕವೇ ನಾವು ಶ್ರೀಕೃಷ್ಣನ ದರ್ಶನ ಮಾಡಬೇಕಾಗತ್ತೆ. ಇದು ಕನಕದಾಸರ ಭಕ್ತಿಯ ವಿಶೇಷ ಒಂದು ಕಥನದಲ್ಲಿ ಇದೊಂದು ಬರುತ್ತೆ. ಆದರೆ ಸದ್ಯಕ್ಕೆ ಇದು ಕಥನ ಅಂತ ಹೇಳೋಕ್ಕಾಗೋದಿಲ್ಲ, ನಡೆದಂಥ ಘಟನೆಯೇ ಇರೋದ್ರಿಂದ ಇದು ನಮ್ಮ ಕನಕದಾಸರ ಭಕ್ತಿಯ ಶಕ್ತಿ ಅಂತ ಹೇಳಬಹುದು ಇದನ್ನು. ಕರಮಂಡಲಿಗಿ ಕಾಂತೇಶ ಸನ್ನಿಧಿಯಲ್ಲಿ ಮೋಹನ ತರಂಗಿ ಕಾವ್ಯ ರಚಿಸುತ್ತಿರುವಂಥ ಕನಕದಾಸರು. ಕನಕದಾಸರು ಕಾಂತೇಶ ಅಂದರೆ ಈ ನಮ್ಮ ಆಂಜನೇಯ ಸ್ವಾಮಿ ದೇವರಿಗೆ ಕಾಂತೇಶ ಅಂತ ಕರೀತಾರೆ. ರಾಮದೂತ, ವಾಯುಪುತ್ರ, ಕೇಸರಿ ನಂದನ, ಯಾವುದೇ ಹೆಸರು ಕರೆದ್ರೂ ಸಹಿತ ಆತ ಹನುಮಂತನೇ. ಇದು ಕಾಂತೇಶನ್ ಅಂತ ಹೇಳುವುದು ಕರೀತಾರೆ. ತಿರುಪತಿ ಶ್ರೀನಿವಾಸನ ದರ್ಶನ ಪಡೆಯುತ್ತಿರುವಂಥ ಕನಕದಾಸರು. ಇಲ್ಲೊಂದು ವಿಶೇಷ ಕಥೆ ಇದೆ, ಅದನ್ನು ಹೇಳ್ತೀನಿ. ಬರಗಾಲದಿಂದ ಕಂಗೆಟ್ಟ ಜನರಿಗೆ ಮಳೆಗಾಗಿ ಡೊಳ್ಳು ಬಾರಿಸುವುದರ ಮೂಲಕ ಕನಕದಾಸರು ಮಳೆಯನ್ನು ತರಿಸಿರುವಂಥ ದೃಶ್ಯ. ಡೊಳ್ಳು ಬಾರಿಸುವ ಮೂಲಕ ಮಳೆಯನ್ನು ತರಿಸಿರುವಂಥ ದೃಶ್ಯ. ಕನಕದಾಸರು ಕಾವೇರಿ ನದಿಗೆ ಹೋದಾಗ ಅಲ್ಲಿ ದೋಣಿಯಲ್ಲಿ ಅವರಿಗೆ ಪ್ರವೇಶಿಸಲು ಅವಕಾಶ ಕೊಡೋದಿಲ್ಲ. ಆದರೆ ಕಾವೇರಿ ನದಿ ದಾಟಿ ಹೋಗಲೇಬೇಕಾಗಿರುತ್ತೆ. ತುಂಬ ಪ್ರವಾಹದಿಂದ ತುಂಬಿ ಹರಿತಿರುವಂಥ ಕಾವೇರಿ ನದಿಯನ್ನು ತಮ್ಮ ಭಕ್ತಿಯ ಶಕ್ತಿಯ ಮೂಲಕ ಬಾಳೆ ಎಲೆಯ ಮೇಲೆ ಕುಳಿತುಕೊಂಡು ದೋಣಿಯಾಗೆ ಒಂದು ಕಾವೇರಿ ನದಿಯನ್ನು ದಾಟಿ ಹೋಗುತ್ತಿರುವಂಥ ದೃಶ್ಯ. ಇದು ಮಹಾದೇವಪುರ ಅಂತ ಒಂದು ಗ್ರಾಮದಲ್ಲಿ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ನಡೆದಂಥ ಘಟನೆ.
ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಜನರೇ ತೊಂದರೆ ಕೊಡುತ್ತಿರುವಂಥ ಮದಗಜವನ್ನು ಭಕ್ತಿ ಮಾರ್ಗದ ಮೂಲಕ ಪಳಗಿಸಿರುವಂಥ ಕನಕದಾಸರು. ಇದು ನಂಜನಗೂಡುಗಳಲ್ಲಿ ನಡೆದಂಥ ಘಟನೆ. ಕನಕದಾಸರ ದರ್ಬಾರ್ ಹಾಲ್ ಅಂತ ಒಂದು ಮಾಡಿದ್ದಾರೆ. ಸಣ್ಣ ಒಂದು ಚೆನ್ನಾಗಿ ಮಾಡಿದ್ದಾರೆ. ಸದ್ಯಕ್ಕೆ ಇಲ್ಲಿ ಏನು ಮೂರ್ತಿಗಳು ಯಾವುದೂ ಇಲ್ಲ, ಆದರೂ ಒಂದು ಹಾಲಲ್ಲೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವು ಇತ್ತೀಚೆಗೆ ಮಾಡಿದಂಥ ದೃಶ್ಯಾವಳಿ ಹೊರತು ಇವು ಆಗಿನ ಕಾಲದ್ದು ಅಲ್ಲ. 500 ವರ್ಷಗಳ ಹಿಂದಿನ, 550 ವರ್ಷಗಳ ಹಿಂದಿನ ಇತಿಹಾಸ ಹೊಂದಿದಂಥ ಕಟ್ಟಡ ಅಲ್ಲ ಇದು, ಕಾಲ್ಪನಿಕ ಕಟ್ಟಡ ಇದು. ಮೊದಲು ಗೊತ್ತಿರಬೇಕು ಎಲ್ಲರಿಗೂ. ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಕನಕದಾಸರ ಬಗ್ಗೆ ನಮಗೊಂದಷ್ಟು ಮಾಹಿತಿ ಬೇಕಾಯ್ತು. ಕನಕ ಜಯಂತಿ ಪ್ರಯುಕ್ತ ಇಲ್ಲಿ ಬಂದಿದ್ದೀವಿ. ಅದಕ್ಕಾಗಿ ಒಂದು ಸ್ವಲ್ಪ ಕನಕದಾಸರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ದಯವಿಟ್ಟು ಕೊಡ್ರಿ ಅಂತ ಮಾಹಿತಿ ಕೇಳ್ತಾ ಇದ್ರಿ.
ನಮಸ್ಕಾರ ಸರ್, ನನ್ನ ಹೆಸರು ಕವಿತಾ ಚೌಹಾಣ್ ಅಂತ.
ಹ್ಞೂ ರೀ.
ನಾನಿಲ್ಲಿ ಪ್ರವಾಸೋದ್ಯಮ ಮೇಲ್ವಿಚಾರಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಞೂ ರೀ.
ಕನಕದಾಸರು ನಮ್ಮ ದೇಶದಲ್ಲೇ ಕಂಡಂತಹ ಒಬ್ಬ ಮಹಾನ್ ದಾರ್ಶನಿಕರು, ಸಂತರು, ಕವಿಗಳು, ಕಲಿಗಳು ಕೂಡ ಹೌದು.
ಹ್ಞೂ ರೀ.
ಅವರು ರಾಜರಿದ್ದಾಗ ಬಹಳಷ್ಟು ಯುದ್ಧಗಳನ್ನು ಮಾಡಿ ಯುದ್ಧಗಳಲ್ಲಿ ಗೆದ್ದು ಮತ್ತು ಕೊನೆಯ ಯುದ್ಧದಲ್ಲಿ ಸೋತು ಅವರು ಮಹಾನ್ ಕಲಿಗಳನ್ನಿಸ್ಕೊಂಡ್ರು. ಮತ್ತು ಜನರಿಗೆ ಆ ಜಾತಿ ಈ ಜಾತಿ ಅನ್ನದೇನೆ ಕುಲ ಕುಲ ಎಂದು ಹೊಡೆದಾಡಬಿಡಿರಿ ಹುಚ್ಚಪರಿಗಳ ಅಂತ ಅಂದು ದಾರ್ಶನಿಕರಾದರು. ನಂತರ ಅವರು ಮಹಾನ್ ಸಂತರು, ಶ್ರೀಹರಿಯನ್ನ ತನ್ನ ಕಡೆ ತಿರುಗಿಸ್ಕೊಂಡಿರುವಂತಹ ಒಬ್ಬ ಮಹಾನ್ ಸಂತರು ಕನಕದಾಸರು.
ಹ್ಞೂ ಸರ್.
ಈ ಭಾಗದ ದಂಡನಾಯಕರು ಕೂಡ ಹೌದು. ಅವರ ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಕನಕದಾಸರು 1495ರಲ್ಲಿ, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಬಟ್ ಈ ಲೇಖಕರ ಮುಖಾಂತರ ನಮಗೆ 15, 16ನೇ ಶತಮಾನದ ಕವಿಗಳು ಅಂತ ಅಂತೀವಿ.
ಹಾಂ, ಅಷ್ಟೆ. ಹ್ಞೂ.
ಕೆಲವೊಬ್ರು ಅಂತಾರೆ 14, 15ನೇ ಶತಮಾನದವರು ಅಂತಾರೆ.
ಅಂದರೆ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರ ಆಡಳಿತ ಮುಗಿದ ಮೇಲೆ ಕನಕದಾಸರು ವಿಶೇಷವಾಗಿ ಇದನ್ನು ಜಾಸ್ತಿ ಹೆಸರು.
14ನೇ ಶ್ರೀಕೃಷ್ಣ ದೇವರಾಯರ ಆಡಳಿತ ನಡೆಸ್ತಾ ಇರೋ ಟೈಮಲ್ಲಿ ಕನಕದಾಸರಿದ್ರು.
ಕನಕದಾಸರು ನಾಯಕರಾಗಿದ್ದರು, ಸರ್ದಾರಾಗಿದ್ದರು.
ಅವರ ಮಾಂಡಳಿಕ ರಾಜರಾಗಿ ಇಲ್ಲಿ ಇದು ದಂಡನಾಯಕರಾಗಿ ಇಲ್ಲಿ ಕೆಲಸ ಮಾಡಿ ಇಲ್ಲಿ 78 ಹಳ್ಳಿಗಳ ಅವರ ದಂಡನಾಯಕತ್ವದಲ್ಲಿ ಇದ್ವು.
ಹ್ಞೂ ಹ್ಞೂ ಹೌದು
ಆ ಕಾರಣದಿಂದ ಅವರು ಇಲ್ಲಿ ಒಬ್ಬ ಸಣ್ಣ ರಾಜನ ಅಂತಾನೆ ಹೇಳಬಹುದು ಅವರಿಗೆ.
ಹೌದು.
ಇಲ್ಲಿ ಎಲ್ಲಾ ಜನಗಳ ಕುಂದುಕೊರತೆಯನ್ನ ಇಲ್ಲಿ ಇದು ಮೇನ್ ಒಂದು ಶಕ್ತಿ ಸ್ಥಳ ಆಗಿತ್ತು. ಯಾವ ಶಕ್ತಿ ಸ್ಥಳ ಆಗಿತ್ತಪ್ಪ ಅಂದ್ರೆ ಬಂಕಾಪುರ ಮತ್ತು ಸವಣೂರಿಂದ ಆ ಕಡೆ ನವಾಬರ ಆಳ್ವಿಕೆ ಇತ್ತು. ನವಾಬರು ಅಥವಾ ಬಿಜಾಪುರ ಆದಿಲ್ ಶಾಹಿಗಳದ್ದು.
ಆದಿಲ್ ಶಾಹಿ.
ಈ ಕಡೆ ನಮ್ಮ ಈ ಬಂಕಾಪುರದಿಂದ ಈಚೆ ವಿಜಯನಗರ ಸಾಮ್ರಾಜ್ಯದ
ವಿಜಯನಗರ ಸಾಮ್ರಾಜ್ಯದ ಗಡಿ ಭಾಗ ಅಂತ ಐತಿದ್ರಿ.
ಗಡಿ ಭಾಗ. ಗಡಿ ಭಾಗ ಜೊತೆಗೆ ಶಕ್ತಿಯುತ ಸ್ಥಳ ಯಾಕಂತ ಹೇಳ್ತಿದ್ದೀನಪ್ಪ ಅಂದ್ರೆ, ಈ ಭಾಗದಿಂದ ಗೋವೆಗೆ ಹೋಗೋಕೆ ಹೆದ್ದಾರಿ ಇಲ್ಲಿಂದನೇ, ಈ ಬಾಡ ಮತ್ತು ಬಂಕಾಪುರದ ಮೇಲೆ ಹಾಸಿನೇ ಗೋವೆಗೆ ಹೋಗ್ಲಿಕ್ಕೆ ಒಂದು ಹೆದ್ದಾರಿ ಇತ್ತು. ಆ ಹೆದ್ದಾರಿ ಗೋವೆಗೆ ಹೋದ್ವಿ ಅಂದ್ರೆ ಅಲ್ಲಿ ಏನೆಲ್ಲ ಸಿಗುವಂತಹ ಸೌಲಭ್ಯಗಳನ್ನ ಟ್ಯಾಕ್ಸ್ ಕಟ್ಟದೇನೆ ನಾವು, ನಮ್ಮ ಯಾರು ಈ ಭಾಗ ಯಾರ ಆಳ್ವಿಕೆಯಲ್ಲಿ ಇರ್ತದ ಅವರು ಟ್ಯಾಕ್ಸ್ ಫ್ರೀ ಆಗಿ ಎಲ್ಲ ಸಾಮಾನು ಸರಂಜಾಮುಗಳನ್ನ ಕೊಳ್ಳುಕೊಳ್ಳುವಂತ ಒಂದು ವ್ಯವಸ್ಥೆ ಇದ್ದಿದ್ದಕ್ಕೆ ಅದಕ್ಕೆ ಇದೊಂದು ಶಕ್ತಿ ಸ್ಥಳವಾಗಿ ಮಾರ್ಪಾಟಾಗಿತ್ತು. ಆ ಕಾರಣದಿಂದ ಹಾಲು ಮತದ ಹಂಡೆಗುರುವ ಒಬ್ಬ ಬೀರಪ್ಪ ನಾಯಕ ಅವರ ಕೈ ದಣ್ಣಾಯಕತ್ವದಲ್ಲಿ ಈ 78 ಹಳ್ಳಿಗಳನ್ನು ಸುಭಿಕ್ಷವಾಗಿ ಆಳಲ್ಪಟ್ಟಿದ್ವು ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿ. ನಂತರ ಏನಾಗ್ತದೆ, ಅವರು ಬೀರಪ್ಪ ನಾಯಕರವ್ರಿಗೆ ಬಹಳ ವರ್ಷಗಳಾದರೂ ಕೂಡ ಮಕ್ಕಳಾಗಿರಲ್ಲ. ಆವಾಗ ಅವರು ಅವ್ರ ಕುಲದೈವವಾದಂಥ ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆ ಹೊತ್ತಾಗ ಅವರಿಗೆ ಒಂದು ವರ್ಷದಲ್ಲಿ ಗಂಡು ಮಗು ಆಗ್ತದೆ. ತಿರುಪತಿ ತಿಮ್ಮಪ್ಪನ ವರಪ್ರಸಾದ ಅಂತ ಹೇಳಿ ಆ ಮಗುವಿಗೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ. ಹೆಸರಿಟ್ಟ ನಂತರ ಆ ಮಗು ಶಾಂತ ಸ್ವಭಾವ, ಸರಳ ನಡೆನುಡಿಗಳದ್ದು, ಮತ್ತೆ ಯಾರಿಗೂ ಕೆಟ್ಟದನ್ನ ಬಯಸಬಾರ್ದು, ಸಕಲ ಜೀವರಾಶಿಗಳು ಆ ಭಗವಂತನ ಪ್ರಸಾದ ಎಂದು ಹೇಳುವಂತ ಒಂದು ಸಚ್ಚಾರಿತ್ರ್ಯವುಳ್ಳ ಮಗು ಆಗಿರ್ತದೆ. ಆ ಕಾರಣದಿಂದ ಅವರಿಗೆ ಬಂಕಾಪುರದ ಶ್ರೀನಿವಾಸಾಚಾರ್ಯರಲ್ಲಿ ಶಿಕ್ಷಣವನ್ನು ಕೊಡಿಸ್ತಾರೆ ಅವ್ರ ತಂದೆಯರು. ಅವರು ಎಲ್ಲ ಥರದ ವೇದಾಧ್ಯಯನಗಳಿಂದ ಹಿಡಿದು 18 ಪುರಾಣಗಳು, ಅವರ ಸಾಹಿತ್ಯವನ್ನು ಓದ್ತಾ ಹೋದರೆ ನಮಗೆ ಈ ವಿಷಯ ಆಡು ಮುಟ್ಟದ ಸೊಪ್ಪಿಲ್ಲ, ಕನಕರು ಹೇಳಲಾರ್ದಂತಹ ವಿಷಯವಿಲ್ಲ ಅಂತ ಅಂದ್ರೂ ಕೂಡ ತಪ್ಪಾಗಿಕ್ಲಾರದು. ಆ ಥರ ಅವ್ರದ್ದೊಂದು ನಾಲೆಜ್ ಇತ್ತು. ಆ ಕಾರಣದಿಂದ ಅವರು ಬಹಳಷ್ಟು ಜಾತಿ ಪದ್ಧತಿ ಇರಲಿ, ಮೇಲು ಕೀಳು ಇರಲಿ, ಬಡವ ಶ್ರೀಮಂತರ ಇರಲಿ, ಕಪ್ಪು ಬಿಳಿ ಇರಲಿ, ಅದನ್ನ ಖಂಡಿಸಿದವರು ಮತ್ತೆ ಶ್ರೀಹರಿಯನ್ನೇ ಪ್ರಶ್ನೆ ಮಾಡಿರುವಂತ ಏಕೈಕ ದಾರ್ಶನಿಕರು ಸಂತರ ಅಂದ್ರೆ ನಮ್ಮ ಕನಕದಾಸರು ಅಂದ್ರೆ ತಪ್ಪಾಗ್ಲಾರ್ದು.
ಏಕೈಕ ವ್ಯಕ್ತಿ. ನನಗೊಂದು ಗೊತ್ತಿದೆ ಮೇಡಮ್ ರೀ, ನನಗೆ ಹೇಳ್ತಾ ಇದ್ದೀನಿ. ವ್ಯಾಸ ತೀರ್ಥರು ಹೇಳ್ತಿದ್ರಂತ್ರೆ, ಕೆನಕಬೇಡಿ ಕೆನಕಬೇಡಿ ಕನಕನನ್ನ ಕೆನಕಿ ತಿನಕಬೇಡಿರಿ ಅಂತ. ಅಂದರೆ ಇವ್ರನ್ನ ಯಾರಾದರೂ ಏನಾದರೂ ಕೆನಕಿದ್ರೆ ಅವ್ರಿಗೆ ಅದ್ರ ತಕ್ಕಂತೆ ಉತ್ತರ ಕೊಡ್ತಿದ್ರು ಕನಕದಾಸರು ಅಂತ ಅದು ಒಂದು ಗಾದೆ ಮಾತು ಇದೆ.
ಇವಾಗ ದಾಸ
ಹ್ಞೂ ರೀ. ಒಂದು ಸೆಕೆಂಡ್ ರೀ. ಸ್ನೇಹಿತರೆ, ಮೇಡಮ್ ಅವರು ಒಂದಷ್ಟು ಕನಕದಾಸರ ಬಗ್ಗೆ ವಿವರಗಳು ನೀಡಬೇಕಂತ ನೀಡ್ತಾ ಇದ್ರು. ಆದರೆ ಅವರಿಗೆ ಯಾವುದೇ ಒಂದು ಸಮಸ್ಯೆ ಐತಿ, ಅದಕ್ಕೆ ಅವರು ಕಥೆಯನ್ನು ಅರ್ಧ ಮಾಡಿದ್ದಾರೆ. ಉಳಿದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕಾಗಿನಲ್ಲಿ ಕ್ಷೇತ್ರದಲ್ಲಿ ಕೆಲವೊಂದು ದೃಶ್ಯಗಳನ್ನು ತೋರಿಸ್ಬೇಕಾದ್ರೆ ಕನಕದಾಸರ ಬಗ್ಗೆ ಒಂದು ವಿಡಿಯೋದಲ್ಲಿ ನಾನು ಅದನ್ನೇ ತೋರಿಸ್ತೀನಿ. ಕಾಗಿನೆಲೆ ಪೀಠಕ್ಕೆ ಹೋಗಿ ಅಲ್ಲಿ ಇರುವಂಥ ವಿಶೇಷತೆಗಳನ್ನು ತೋರಿಸುವಾಗ ನಿಮಗೆ ಕನಕದಾಸರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡಬೇಕಂತ ಹೇಳ್ತೀನಿ.
ಸ್ನೇಹಿತರೆ, ಇಲ್ಲಿವರೆಗೆ ತೋರಿಸಿದಂಥ ಕನಕದಾಸರ ಜನ್ಮಸ್ಥಳವಾದಂಥ ಕೋಟೆ ಬಗ್ಗೆ ಒಂದು ವಿವರಗಳನ್ನು ಮಾಹಿತಿ ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊತೀನಿ.